ಓಂ ಶಾಂತಿ. ಇವತ್ತು ತೋಟದಲ್ಲಿ ಹಸಿ ಅರಿಶಿನ ಕಟಾವು ಶುರು ಮಾಡಿದ್ದೀವಿ, ಬನ್ನಿ ನೋಡೋಣ. ನಮಸ್ಕಾರ ವೀಕ್ಷಕರೇ, ನಾನು ಶೋಭಾ ಮಾತಾಡ್ತೀನಿ ಮರಳಿ ಭೂಮಡಿಲಿಗೆ ನೈಸರ್ಗಿಕ ತೋಟದಿಂದ. ಪ್ರಗತಿ ವೆರೈಟಿಯ ಹಸಿ ಅರಿಶಿನ ತೋಟದಲ್ಲಿ ನಾವು ಬೆಳೀತಾ ಇರೋದು. ಇದು ಸಂಪೂರ್ಣ ನೈಸರ್ಗಿಕವಾಗಿ ಬೆಳೆದಂಥ ಹಸಿ ಅರಿಶಿನ. ನಾವು ಪೂರ ಸಂಪೂರ್ಣ ಕೃಷಿಯೇ ನೈಸರ್ಗಿಕವಾಗಿ ಮಾಡೋದ್ರಿಂದ ಇಲ್ಲಿ ಬರೋವಂಥ ಭಾಳಷ್ಟು ಪದಾರ್ಥಗಳಿಗೆಲ್ಲವೂ ಸಹ ನೈಸರ್ಗಿಕವಾಗಿ ಬೆಳೆದು ಸಂಸ್ಕರಿಸಿ ನಿಮ್ಮ ಮೌಲ್ಯವರ್ಧನೆ ಮಾಡಿ ನಿಮ್ಮವರೆಗೂ ಬಂದು ತಲುಪುತ್ತೆ. ಹಸಿ ಅರಿಶಿನ ನಾವು ತೆಗಿಯೋಕ್ಕೆ ಮುಂಚೆನೇ ಈಗ ಒಂದು ವಾರದಿಂದನೇ ನಾವು ನೀರು ಕೊಡೋದನ್ನ ನಿಲ್ಲಿಸಿದ್ದೀವಿ. ಆದರೂ ಡ್ರಿಪ್ಪಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹೋಗಿದ್ರಿಂದ ಸ್ವಲ್ಪ ಸ್ವಲ್ಪ ನಿಮ್ಗೆ ಹಸಿರು ಕಾಣ್ತಾ ಇದೆ. ಎಲೆ ಎಲ್ಲ ಸಂಪೂರ್ಣವಾಗಿ ಒಣಗಿದೆ. ಜನವರಿಯಿಂದ ಆದಮೇಲೆ, ಸಂಕ್ರಾಂತಿ ಆದಮೇಲೆ ಹಸಿ ಅರಿಶಿನ ಕೊಯ್ಲು ಎಲ್ರಿಗೂ ಶುರು ಆಗುತ್ತೆ. ಆದರೆ ನಮ್ಮದು ಇದು ಎರಡು ವರ್ಷದ ಹಿಂದಿನ ಅರಿಶಿನ, ಅಂದರೆ ನಾವು ಹೋದ ವರ್ಷ ಕಟಾವು ಮಾಡದೇ ಇದ್ದಿದ್ದರಿಂದ ನಮಗೆ ಬೇಗ ಒಣಗಿದೆ, ನಮಗೆ ಕಟಾವಿಗೆ ಬೇಗ ಬಂದಿದೆ. ಸೊ ಒಳ್ಳೆ ದಿನ ಅಂಥೇಳಿ ಇವತ್ತು ಉಪ್ಪಿನಕಾಯಿ ಮಾಡೋಣ ಅಂಥೇಳಿ ಒಂದು ಹತ್ತು ಕೆ ಜಿಯಷ್ಟು ಅರಿಶಿನ ನಾವು ಮಾತ್ರ ಇವತ್ತು ಕಟಾವು ಮಾಡ್ತಾಯಿದ್ದೀವಿ. ಒಂದು ಅರ್ಧ ಅಡಿಯಷ್ಟು ನಾವು ಕಡ್ಡಿನ, ಅಂದರೆ ಬೆಳೆದಿರೋ ಗಿಡಗಳನ್ನ ಬಿಟ್ಕೊಂಡು ಕ ಎಲೆಗಳನ್ನೆಲ್ಲ ತೆಗ್ದು ಮಲ್ಚಿಂಗಿಗೆ ಉಪಯೋಗಿಸ್ಕೊಂಡು ಎಲ್ಲೆಲ್ಲಿ ಕಡ್ಡಿ ಬಿಟ್ಕೊಂಡಿದ್ವಿ ಅದರ ಸುತ್ತ ಮಾತ್ರ ನಾವು ಹಾಕ್ಕೋತಾ ಇದ್ದೀವಿ. ಇದು ನಮಗೆ ಸುಲಭ ಆಗುತ್ತೆ, ಅರಿಶಿನಾಗೆ ಏಟ್ ಬೀಳಲ್ಲ ತಗೊಳ್ಳುವಾಗ. ಸೊ ನೀಟಾಗಿ ಗಡ್ಡೆ ಎಲ್ಲ ಎತ್ಕೊಂಡು ಸೊ ಇದನ್ನೆಲ್ಲ ತೊಳ್ಕೊಂಡು ನಾವು ಒಣಗಿಸಿದ್ದೀವಿ. ಇಲ್ಲಿ ನೀವು ಎರಡು ರೀತಿಯ ಬಣ್ಣ ಕಾಣ್ತಾ ಇದೆ, ಏನಪ್ಪ ಇದು ಅಂತ ಅನ್ಕೋಬೋದು. ಕಾರಣ ಇಷ್ಟೇ, ನಾವು ಹೋದ ವರ್ಷ ಕಟಾವು ಮಾಡದೇ ಇದ್ದಿದ್ದರಿಂದ ಹೋದ ವರ್ಷದ ಅರಿಶಿಣದ ಸಿಪ್ಪೆಗಳು ಸ್ವಲ್ಪ ಡಾರ್ಕ್ ಕಲರ್ ಆಗಿದೆ, ಆದರೆ ಒಳಗಡೆ ಅದೇ ಅರಿಶಿಣದ ಬಣ್ಣನೇ ಇದೆ. ಈ ವರ್ಷದ ಹಸಿ ಹಸಿಯಾಗಿ ಹೊಸ್ದಾಗಿ ಬಂದಂಥ ಅರಿಶಿಣ ಮಾತ್ರ ನಿಮಗೆ ಏನು ಹಳದಿ ಕಾಣ್ತಾ ಇದೆ, ಅದು ಫ್ರೆಶ್ ಅರಿಶಿಣ ಈ ವರ್ಷದ್ದು, ಅದು ಹಳೇದು. ಆದರೆ ಒಳಗಡೆ ನಾನು ಉಪ್ಪಿನಕಾಯಿ ಮಾಡುವಾಗ ನಿಮಗೆ ವಿಡಿಯೋ ಹಾಕ್ತೀನಿ, ಅದರಲ್ಲಿ ಎಲ್ಲವೂ ಸೇಮ್, ಒಳಗಡೆ ಇರೋವಂಥ ಅರಿಶಿಣ ಸೇಮೇ ಇರುತ್ತೆ. ಆದರೆ ಇದರಲ್ಲಿ ಒಂದು ಏನು ಹೆಚ್ಚಾಗಿ ಬರುತ್ತೆ ಅಂದರೆ, ಹಳೇ ಅರಿಶಿಣದಲ್ಲಿ ನಾವು ಎರಡು ವರ್ಷ ಬಿಟ್ಟಿದ್ದರಿಂದ ನಮಗೆ ಅದರಲ್ಲಿ ಕರ್ಕ್ಯುಮಿನ್ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿರುತ್ತೆ ಮಣ್ಣಲ್ಲಿ. ಅದಲ್ದಲೆ ನಾನು ಬಿತ್ತನೆಗೆ ಬೀಜ ಕೊಡೋದ್ರಿಂದ, ಅರಿಶಿನ ಬೀಜ ಬಿತ್ತನೆಗೆ ನಾನು ಕೊಡೋದ್ರಿಂದ ಇದ್ರ ಒಳ್ಳೆ ಮೆಚ್ಯೂರ್ಡ್ ಆಗಿರೋವಂಥ ಬೀಜಗಳು ನಿಮಗೆ ಸಿಗುತ್ತೆ. ಅಥವಾ ಏನು ಕೊಂಬುಗಳು ಒಳ್ಳೆ ಕ್ವಾಲಿಟಿ ಕೊಂಬಿರೋದ್ರಿಂದ ನಿಮಗೆ ಜರ್ಮಿನೇಷನು ಚೆನ್ನಾಗಿರುತ್ತೆ, ಈಲ್ಡಿಂಗು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರನೇ ನಾವು ಬಿತ್ತನೆಗೆ ಕೊಡೋವಂಥ ಬೀಜಗಳನ್ನ ನಾವು ಬೇಗ ತೆಗಿಯೋದಿಲ್ಲ, ಒಂದೂವರೆ ವರ್ಷಕ್ಕೆ ಮುಂಚೆ ತೆಗಿಯೋದೇ ಇಲ್ಲ. ಸೊ ಯಾಕೆಂದರೆ ಕೊಟ್ಟಿರೋ ಬೀಜ ತೊಗೊಂಡೋಗೋದು ರೈತರಿಗೆ ಅತ್ಯಂತ ಉಪಕ್ಕೆ ಉಪಕಾರಿ ಆಗಬೇಕು, ಅವ್ರಿಗೆ ಅದರಿಂದ ಲಾಭ ಆಗಬೇಕು ಅನ್ನೋ ಕಾರಣಕ್ಕೆ ಉತ್ತಮವಾಗಿ ಆಯ್ದಂಥ ಬೀಜಗಳನ್ನೇ ನಾವು ಬಿತ್ತನೆಗೆ ಕೊಡೋದು. ಸೊ ನಿಮಗೂ ಏನಾದರೂ ಅರಿಶಿಣದ ಪುಡಿ ಬೇಕು ಅಂದರೆ, ಅರಿಶಿನ ಬೇಕು ಅಂದರೆ, ಅಥವಾ ಅರಿಶಿನ ಬೀಜ ಬಿತ್ತನೆಗೆ ಬೇಕು ಅಂತಂದರೆ ಖಂಡಿತ ನಮ್ಮನ್ನು ಸಂಪರ್ಕಿಸಿ. ಅದಲ್ಲದೆ ನಾವು ಹಸಿ ಅರಿಶಿನ ಮತ್ತು ಹಸಿ ಶುಂಠಿಯನ್ನು ಹಾಕಿ ಉಪ್ಪಿನಕಾಯಿನೂ ಸಹ ಮಾಡಿ ಕೊಡ್ತಾ ಇದ್ದೀವಿ. ಈ ಶೀತದಲ್ಲಿ, ಈ ಥಂಡಿಯಲ್ಲಿ ನೀವು ಈ ಉಪ್ಪಿನಕಾಯಿ ಡೈಲಿ ಒಂದು ಸ್ಪೂನ್ ತಿನ್ನೋದ್ರಿಂದ ನಿಮ್ಮ ದೇಹದ ತಾಪಮಾನನ ಅದು ನಿಮಗೆ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಹಾಗೂ ಸ್ವಲ್ಪ ಶಾಖವಾಗಿ ಇರೋದ್ರಿಂದ ನಿಮಗೆ ಶೀತ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಹಸಿ ಅರಿಶಿಣನ ಊಟದಲ್ಲಿ ಖಂಡಿತ ಡಿಸೆಂಬರಿಂದ ಫೆಬ್ರವರಿವರೆಗೂ ಬಳಸಿ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಒಳ್ಳೆಯದಾಗಲಿ, ನಮಸ್ಕಾರ.